ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಿನ್ನೆ ಮುಂಗಾರು ಮಳೆ ಹಾನಿ ಹಾಗೂ ಮಾದಕ ವಸ್ತು ನಿಯಂತ್ರಣ ಕುರಿತು ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮತ್ತಿತರರು ಉಪಸ್ಥಿತರಿದ್ದರು.
ಆಲ್ರೆಡಿ ಕೊಟ್ಟಿರೋದನ್ನ ನಾವು ವೆಯ್ಟ್ ಮಾಡಬೇಡಿ ಅಂತ ಹೇಳಿ supposed to start 1st June. ನಮ್ಮಲ್ಲಿ ಮಳೆ ಆಗಿದೆ, ಬಿಫೋರ್ ಜೂನ್ ಆಗಿರುವಂಥದ್ದು ಇರಲಿ. So when Munish Mudgil sir had come.
ನಾನು ಅವತ್ತು Munish partially damage, full damage, full amount has been given. So ಇಲ್ಲಿ ಈ ಪುತ್ತೂರಲ್ಲಿ ಆಗಿಲ್ಲ. ಅದಕ್ಕೋಸ್ಕರನೇ ನಾವು ಇದನ್ನು
ಬಳಿಕ ಸುದ್ದಿಗೋಷ್ಠಿಯಲ್ಲಿ ದಿನೇಶ್ ಗುಂಡೂರಾವ್, ಜಿಲ್ಲೆಯಲ್ಲಿ ಮಾದಕ ವಸ್ತು ಬಳಕೆ ತಡೆಗೆ ಜಿಲ್ಲೆಯ ವಿವಿಧ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ನೋಡಲ್ ಅಧಿಕಾರಿ ನೇಮಿಸಲು ಜಿಲ್ಲಾಡಳಿತಕ್ಕೆ ಸೂಚಿಸಲಾಗಿದೆ ಎಂದರು. ಮಾದಕ ವಸ್ತು ಸರಬರಾಜು ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು.
ಕಾರ್ಯಕ್ರಮ ಮತ್ತು ಮೂರನೇದು ಎನ್ಫೋರ್ಸ್ಮೆಂಟ್, ತಪ್ಪು ಮಾಡಿದವ್ರಿಗೆ ಅವ್ರ ಹಿಂದೆ ನಾವು ಶಿಕ್ಷೆ ಕೊಡಬೇಕು.
ಈ ನಿಟ್ಟಿನಲ್ಲಿ ಜೂನ್ 26ರಂದು ಸಮಾಲೋಚನೆ ನಡೆಸಿ ಸಮಗ್ರ ಕಾರ್ಯಕ್ರಮ ರೂಪಿಸಲಾಗುವುದು ಎಂದು ತಿಳಿಸಿದರು.
ಸೊ ಇದನ್ನು ಮಾಡ್ತಕ್ಕಂಥ ಒಂದು ಕೋಆರ್ಡಿನೇಟ್ ಎಫರ್ಟನ್ನು ಮಾಡಲಿಕ್ಕೆ ಆಲ್ ಆಂಟಿ ಡ್ರಗ್ಸ್ ಡೇ ಅಂತ ಏನಾಗಿದೆ, ಸೊ ಆ 26ನೇ ತಾರೀಕು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಪೊಲೀಸ್ ಅವರು ಜೊತೆಲೆಲ್ಲ ಈ ಒಂದು ಕಾರ್ಯಕ್ರಮ ಥರ ಮಾಡಿ ಎಲ್ಲರನ್ನೂ ಕೂಡ ಕರೆಸಿ, all education institutions and connected people ಅವ್ರನ್ನೆಲ್ಲರೂ ಕೂಡ ಕರೆಸಿ ಅದನ್ನು ಒಂದು ಇನ್ವಾಲ್ವ್ ಮಾಡಿಕೊಂಡು ಮುಂದೆ ಈ ಒಂದು ಪ್ರೋಗ್ರಾಮನ್ನು, ಒಂದು ಕಾರ್ಯಕ್ರಮವನ್ನೇ ತಯಾರು ಮಾಡಿ ಅದು ಕೇವಲ ಒಂದು ದಿವಸಕ್ಕೆ, ಒಂದು ವಾರಕ್ಕೆ, ಒಂದು ತಿಂಗಳಿಗಂತಲ್ಲ, ಶಾಶ್ವತವಾದಂಥ ಒಂದು ಅನುಷ್ಠಾನ ಆಗುವಂಥ ಕಾರ್ಯಕ್ರಮ ಆಗಿದೆ.
ಅಮಾಯಕ ಜನರಿಗೆ ಕಿರುಕುಳ ನೀಡುವ ದೂರುಗಳು ಬಂದಿದ್ದು, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಗೆ ಕ್ರಮ ಕೈಗೊಳ್ಳಲು ಪೊಲೀಸರಿಗೆ ಸೂಚಿಸಲಾಗಿದೆ ಎಂದು ಹೇಳಿದರು.